ಒಂದು ಸ್ಕ್ವಾಡ್ ಇದೆ, ಎಲ್ಲಾದ್ರೂ ಕರ್ಕೊಂಡು ಹೋಗ್ತಾರೆ. ಅಲ್ಲೇನಾದ್ರೂ ಗಾಂಜಾ ಹೊಡೆಯೋದಿರ್ಬೋದು, ಸ್ಮಗ್ಲಿಂಗ್ ಏನಾದ್ರೂ ಇದ್ರೆ ಅಟ್ಯಾಕ್ ಹೇಳಿದ್ರೆ ಸಾಕು, ಹೋಗಿ ಅಟ್ಯಾಕ್ ಹೇಳಿದ್ರೆ ಸಾಕು. ನಾನು ಡಾಗ್ಸ್ ಸಾಕ್ತಾ ಇದ್ದೀನಿ. ಮನೆಯಲ್ಲಿ ಪಪ್ಪಿ ಇದ್ರೆ ಎಲ್ಲಾರ್ಗುನು ಖುಷಿ, ಏನೋ ಒಂಥರ. ಒಂದಿಲ್ಲ ಅಂದ್ರೂ ನಮ್ಗೆ ಬೇಜಾರಾಗ್ತಿದೆ. ಇದ್ರ ಹೆಸರು ಮ್ಯಾಕ್ ಅಂತ, ಬೆಲ್ಜಿಯಂ ಮೆಲ್ನಾಯ್ಸ್ ಬ್ರೀಡ್. ಇದು ಯು ಎಸ್ ಆರ್ಮಿಲಿ ಯೂಸ್ ಮಾಡ್ತಾರೆ. ಇವಾಗ ನಮ್ಮ ಕರ್ನಾಟಕ ಪೊಲೀಸಲ್ಲಿ ಮೈಸೂರಲ್ಲಿ ಒಂದೇ ಒಂದು ಡಾಗ್ ಇದೆ, ಯೋಗ ಯೋಧ ಅಂತ. ಇದು ನಿಮ್ಗೆ ಟೆನ್ ಫೀಟ್ ಎಲ್ಲ ಹಾಗೆ ಜಂಪ್ ಮಾಡ್ತದೆ ಮ್ಯಾಮ್. ಗಾರ್ಡ್ ಡಾಗು. ನೀವು ಇಲ್ಲಿ ನೇಚರ್ ಹೀಗಿರ್ಬೋದು, ಮನೇಲಿ ಬಂದ್ರೆ ಒಬ್ರು ಒಳಗಡೆ ಬರಕ್ಕಾಗಲ್ಲ, ಡೈರೆಕ್ಟ್ ನೆಕ್ಕಿಗೆ ಬೈಟ್ ಮಾಡ್ತಾರೆ. ಹಾ ನೋಡಿ ಮ್ಯಾಮ್, ಕಮೆಂಟ್ ಹೇಳಿದ್ರೆ ಆ ಥರ ಮಾಡ್ತಾರೆ. ಅಗ್ರೆಸಿವ್ ಮನೆಯಲ್ಲಿ ಮಾತ್ರ ಮ್ಯಾಮ್, ಈಚೆ ಕಡೆ ಏನಿಲ್ಲ. ಪಾಪು ಬಂದ್ಬಿಟ್ಟು ಅದ್ರ ಮೇಲೆ ಕುತ್ಕೊಂಡ್ರು ಏನ್ ಮಾಡಲ್ಲ. ಯಾರು ಧೈರ್ಯ ಇದ್ರೆ ಕುತ್ಕೋಬಹುದು. ಕುತ್ಕೋದ್ಯಾ? Max, sit down. Sit down. Sit down. ಬರ್ತೀಯಾ? ಯಾರಿಗ್ ಧೈರ್ಯ ಇದೆ? ಮೇಲ್ಗಡೆ ಕುತ್ಕೊಳ್ಳಿ ಆರಾಮಾಗಿ, ಹಾರ್ಸ್ ತರ. ಬಾರ ಹುಡ್ಗಾಗಿ ನೀನು ಬರ್ತೀಯಾ? ಕುತ್ಕೋ. Max, sit. Down. ಮೇಲ್ ಕುತ್ಕೋ. Just ಹಂಗೆ. Sit. ಏನಿಲ್ಲ, ಹೊರಗಡೆ ಫ್ರೆಂಡ್ಲಿ, ಮನೇಲಿ ಬಂದ್ರೆ ಯಾರಿಗೂ ಸೇರಲ್ಲ ಮ್ಯಾಮ್, ಸೇರ್ಸಲ್ಲ, ಡೈರೆಕ್ಟ್ ಬೈಟ್ ಮಾಡ್ತಾನೆ.
ಹೆಸರೇನು ಸರ್?
ಮ್ಯಾಕ್ ಅಂತ ಮ್ಯಾಮ್.
ಆಯ್ತು. ಎಷ್ಟು ವರ್ಷ?
ಫೋರ್ ಫೋರ್ ಇಯರ್ಸ್. ನಾವು ಫಿಫ್ಟೀನ್ ಇಯರ್ಸ್ ಇಂದನೂ ಡಾಗ್ ಶೋಗೆ ಬರ್ತಾ ಇದ್ದೀವಿ.
ಪ್ರೈಸಸ್ ಗೆದ್ದಿದೆ?
ಬ್ಯಾಂಗ್ಳೂರಲ್ಲೆಲ್ಲ ಚಾಂಪಿಯನ್ ಮ್ಯಾಮ್.
ಚಾಂಪಿಯನ್.
ಹಾಂ ಮ್ಯಾಮ್.
ಸೊ ಇವಾಗ ಪಾರ್ಟಿಸಿಪೇಷನ್ ಆಯ್ತಾ?
ಇನ್ನೂ ಆಗಿಲ್ಲ ಮ್ಯಾಮ್.
ಆ, ನೀವು ಅನಿಮಲ್ ಲವರ್ಸ್ಗೆ, ಡಾಗ್ ಲವರ್ಸ್ಗೆ ಏನ್ ಹೇಳಕ್ ಇಷ್ಟ?
ಮ್ಯಾಮ್ ನಮ್ದೇ ಇದೆ, ಪೂರ್ತಿ ಚಾಮುಂಡಿ ಬೆಟ್ಟದಲ್ಲಿ ನಮ್ದು ಸ್ಕ್ವಾಡ್ ಇದೆ, ಎಲ್ಲಾದ್ರೂ ಕರ್ಕೊಂಡು ಹೋಗ್ತಾರೆ. ಅಲ್ಲೇನಾದ್ರೂ ಗಾಂಜಾ ಹೊಡೆಯೋದಿರ್ಬೋದು, ಸ್ಮಗ್ಲಿಂಗ್ ಏನಾದ್ರೂ ಇದ್ರೆ ಅಟ್ಯಾಕ್ ಹೇಳಿದ್ರೆ ಸಾಕು, ಹೋಗಿ ಅಟ್ಯಾಕ್ ಮಾಡಿ ಹೇಳಿದ್ರೆ ಸಾಕು, ಅಟ್ಯಾಕ್ ಮಾಡಿ.
ನೀವೇ ಟ್ರೈನ್ ಮಾಡಿರೋದು?
ಟ್ರೈನ್ ಮಾಡಿ, ಹಾ ಪೊಲೀಸ್ ಟ್ರೈನ್ ಮಾಡಿದ್ದಾರೆ, ನಾವು ನೆಕ್ಸ್ಟ್ ಮಾಡಿದ್ವಿ ಫರ್ದರ್. ಡಾಗ್ ನೋಡಿ ಎಲ್ಲಾ ಕಡೆ ಇವಾಗ ಡೆಲ್ಲಿಲೆಲ್ಲ ನಿಮ್ಗೆ ಬ್ಯಾನ್ ಮಾಡ್ತಾ ಇದ್ದಾರೆ, ಅದೆಲ್ಲ ಮಾಡಬಾರ್ದು. ಅದು ನಮ್ ತರಾನೇ. ನಾವು ಅಲ್ಲಿ ಬರ್ತಾ ಇದ್ರು ಅದು ಹೆಂಗೆ ನಮ್ಮ ಗಾಡಿ ಸೌಂಡ್ ಇದ್ ಮಾಡ್ತಾನೆ ಮ್ಯಾಮ್, ಅಷ್ಟು ಪ್ರೀತಿ. ನಾವಿಲ್ಲಾಂದ್ರೆ ಊಟ ಮಾಡಲ್ಲ ಅಷ್ಟು ಅಲ್ಲ.
ತುಂಬಾ ಲಾಯಲ್ ಅಂತ.